ಕೈ ಹುಷಾರ್.
ನೋಡ್ತಿದ್ರೆ ನನಗೇನೆ ಬಾಯಲ್ಲಿ ನೀರು ಬರ್ತೈತೆ.
ಸೊ ಗೈಸ್, ಇವತ್ತು ಮನೆ ಒಳಗನ ನಾವು ಬರ್ತ್ಡೇ ಸೆಲೆಬ್ರೇಷನ್ ಮಾಡೋದ್ರ ಜೊತೆಗೆ ನಮ್ದು ಒಂದು ಪಾರ್ಟಿ ಆಗ್ತೈತೆ ಅಂಥೇಳಿ ಪ್ಲ್ಯಾನ್ ಮಾಡ್ಕೊಂಡು ಕಾಸ ಇವತ್ತಿನ ನೋಡಿ ವಿಡಿಯೋ ಒಳಗೆ ಭಾಳಷ್ಟು ರೆಸಿಪಿಗಳನ್ನ ತೋರ್ಸೋರದೇವಿ. ಯಾಕಂದ್ರೆ ಇವತ್ತು ಅಷ್ಟೆಲ್ಲ ಮಾಡೇವಿ ನಾವು. ಇವತ್ತು ಖರೇನ ನಮ್ಮ ನೈಟ್ ಡಿನ್ನರ್ ಇಷ್ಟು ಮಸ್ತ್ ಇತ್ತಲ್ಲ, ಕ್ಯಾಂಡಲ್ ಲೈಟ್ ಡಿನ್ನರ tent house ಒಳಗೆ ಹೊಸ ಎಕ್ಸ್ಪೀರಿಯನ್ಸ ಮಸ್ತ್ ಅಂದ್ರೆ ಮಸ್ತ್ ಇತ್ತು. ಕಡಿಮೆ ಅಂದ್ರೆ ಕಡಿಮೆ ಬಜೆಟ್ ಒಳಗೆ ಇಷ್ಟೊಂದು ಮಸ್ತ್ ಅಂತ ಡಿನ್ನರ್ ನಾವು ಮಾಡಿದ್ವಿಲ್ಲ, ಮಸ್ತ್ ಟೈಮ್ ಸ್ಪೆಂಡ್ ಆಯಿತು. ಅಗಸ್ಯಾಗೂ ಭಾಳ ಖುಷಿ ಆಯಿತು. ಅದ್ರ ಸಲುವಾಗಿ ನಾ ಪ್ಲ್ಯಾನ್ ಮಾಡಿದೆ ಮಸಾಲೆ ಮಾಡೋದನ್ನ. ಸೊ ಭಾಳ ಭಾಳ ಐಟಮ್ಸ್ ಮಾಡಿದ್ವಿ. ಮಸಾಲೆ ಆಗಿರ್ಬೋದು, ಬ್ರೆಡ್ ಸ್ಯಾಂಡ್ವಿಚ, ಪನ್ನೀರ್ ಟಿಕ್ಕಾ, ಆಮೇಲೆ ವಾಟರ್ ಮೆಲನ್ನದ್ದು ಕೇಕ, ವಾಟರ್ ಮೆಲನ್ನದೊಂದು ಮಿಲ್ಕ್ ಶೇಕ, ಇದೆಲ್ಲನೂ ಇಷ್ಟು ಫಾಸ್ಟ್ ಫಾಸ್ಟಾಗಿ ಮಾಡ್ಕೊಂಡ್ವಿ. ಇಲ್ಲ ಒಂಥರ ಖುಷಿ, ಒಂಥರ ಎಕ್ಸೈಟ್ಮೆಂಟ್. ನಾವು ಯಾವಾಗೂ ಮುಖ ಒಂಥರ ಮಾಡ್ಕೊಂಡು ಸಿಟ್ಟು ಸಿಟ್ಟು ಮಾಡ್ಕೊಂಡು ಏನಾರ ಅಡ್ಗೆ ಮಾಡಕತ್ರ ಅದು ರುಚಿನೂ ಬರೋಂಗಿಲ್ಲ ಮತ್ತು ಮಾಡ್ಲಿಕ್ಕೂ ಮನ್ಸು ಬರೋಂಗಿಲ್ಲ. ಅದು ನಾವು ಯಾವಾಗ ಖುಷಿ ಇರ್ತೀವಿ, ನಮಗೋಸ್ಕರ ಮಾಡಕ್ಕೆ ಹೋಗ್ತಿರ್ತೀವಲ್ಲ, ಅವಾಗ ಅಡ್ಗೆನೂ ರುಚಿ ಆಗ್ತೈತಿ ಮತ್ತು ನಮಗೆ ಬೇಸರನೂ ಬರೋಂಗಿಲ್ಲ, ಕಾಲು ನೋವು ಬರೋಂಗಿಲ್ಲ, ಏನೂ ಬರೋಂಗಿಲ್ಲ. ಸೊ ನಾವು ಇವತ್ತು ಯಾವ್ಯಾವ ಥರ ಏನೇನು ರೆಸಿಪಿ ಮಾಡ್ಕೊಂಡಿಲ್ಲ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೇವೆ. ಕಲ್ಲಂಗಡಿ ಒಳಗೆ ನಾವು ಹೆಂಗೆ ಕೇಕ್ ಮಾಡ್ಕೊಂಡೀವಿ ಅದು ನೋಡ್ರಂದ್ರೆ ನಿಮಗೆ ಭಾಳ ಚಂದ ಅನಿಸ್ತದ, ಖುಷಿನೂ ಆಗ್ತದೆ ಅಂತೇಳಿ ಅಂದ್ಕೊಂಡೇನಿ. ಸೊ ಇವತ್ತು ಹೆಂಗಂದ್ರೆ ವೆಜಿಟೇಬಲ್ಸನ್ನು ಆಲ್ಮೋಸ್ಟ್ ಖಾಲಿ ಆಗಿದ್ದು, ಹೋಗಿ ವೆಜಿಟೇಬಲ್ಸ್ ತಗೊಂಡು ಬಂದು ಕಾಸ ಇದನ್ನೆಲ್ಲ ಕಟ್ ಮಾಡ್ಕೊಂಡು ಕಾಸ ಮಾಡೋದ್ರೊಳಗೆ ಒಂಥರ ಮಜಾ ಇತ್ತು. ಏನಂದ್ರೆ ಈ ವರ್ಷ ತಮ್ಮನ ಬರ್ಡೇಗೆ ನಾವು ಮಿಸ್ ಆದ್ವಿ. ಯಾಕಂದ್ರೆ ನಾವು ಬೆಂಗಳೂರೊಳಗಿದ್ವಿ ಆ್ಯಂಡ್ ಬರ್ಡೇಗೆ ಪ್ರತಿ ಸಲ ಏನಾಗ್ತೈತೆ ಅಂದ್ರೆ ಒಂದಷ್ಟು ಚಿಕ್ಕ ಪುಟ್ಟ ಫಂಕ್ಷನ್ಸ್ಗೆಲ್ಲ ನಾವು ಇಲ್ಲಿಂದ ದೂರಿಂದ ಸಡನ್ ನಮಗೆ ಪ್ಲ್ಯಾನ್ ಮಾಡ್ಕೊಂಡು ಹೋಗೋಕೆ ಆಗಂಗಿಲ್ಲ. ಸೊ ಬರ್ಡೇದು ಒಂದು ಮೈಂಡ್ ಒಳಗಿತ್ತು ಮತ್ತು ನಮಗೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೇಕು ಅನ್ಸತ್ತೈತೆ ಅಂದ ಕೂಡಲೇ ಈ ಒಂದು ಪ್ಲ್ಯಾನ್ನ ಮಾಡ್ದು. ಸೊ ನೀವು ಎಲ್ಲರೂ ಟ್ರೈ ಮಾಡ್ಕೋಬೋದು. ಪ್ರತಿ ಸಲ ಹೊರಗೆ ಅಡ್ಡಾಡಬೇಕು ಅಥವಾ ಯಾರನ್ನೋ ನೋಡಿ ಜಲಸ್ ಆಗೋದು ಇದನ್ನೆಲ್ಲ ಬಿಟ್ಟು ಚಿಕ್ಕ ಚಿಕ್ಕದಾಗಿ ಏನಾರ ಪ್ಲ್ಯಾನ್ ಮಾಡಿದ್ರಿ ಅಂದ್ರೆ ಖರೇನ ಮನೆಯೊಳಗೆ ಮಸ್ತ್ ಇರ್ತದೆ.
ಸೊ ಇಲ್ಲಿ ರೆಡಿ ಆಗತೈತಿ ನಮ್ಮ ಪನ್ನೀರ್ ಟಿಕ್ಕಾ. ಪನ್ನೀರ್ ಟಿಕ್ಕಾ ಒಂದು ಸೈಡ ಬೇಯಾಕತ್ರ, ಇನ್ನೊಂದು ಕಡೆ ನಮ್ದು ವಾಟರ್ ಮೆಲನ್ದು ಮಿಲ್ಕ್ ಶೇಕ್ ರೆಡಿ ಆಯಿತು. ಜೊತೆಗೆ ಒಂದು ಬೇಸನ್ ಸ್ಯಾಂಡ್ವಿಚ, ಅದಕ್ಕೆ ಗ್ರೀನ್ ಚಟ್ನಿ ಮಾಡ್ಕೋಬೇಕನ್ಸಿತ್ತು. ಸೊ ಗ್ರೀನ್ ಚಟ್ನಿನೂ ಮಾಡ್ಕೊಂಡು ಅದು ಅಷ್ಟು ಮಸ್ತಾಗಿ ಬಂದಿತ್ತು. ಆ್ಯಂಡ್ ಜೊತೆಗೆ ಬ್ರೆಡ್ ಸ್ಯಾಂಡ್ವಿಚನ್ನು ಟೇಸ್ಟಿಯಾಗೇನ ಬಂತು. ಸೊ ಮಸ್ತ್ ಇತ್ತು ನಮ್ಮ ಫುಡ್ ಅದ.
ಸೊ ಆ್ಯಕ್ಚುಲಿ ಇವತ್ತು ನಮ್ಮದು ಟೆಂಟ್ ಹೌಸ್ ಬಂತು. ಟೆಂಟ್ ಹೌಸ್ ಬರೋಕ್ಕೂ ಒಂದು 2 ದಿನ ಮುಂಚೆನೇ ನಮ್ಮ ಮನೆ ದೇವರವರು ಒಂದು ಪ್ಲ್ಯಾನ್ ಮಾಡಿದ್ರು, ಅಂದರೆ ಮನೇಲೇ ಪಾರ್ಟಿ ಮಾಡೋದ ಅಂತ. ಅಂದರೆ ಒಂದ್ಸತಿ ಒಂದು ನಾನು ಶಾರ್ಟ್ಸ್ ಹಾಕಿದೆ, ಅಂದರೆ ನಮ್ಮ ಕುಳ್ಳ ನಮ್ಮ ಅಗಸ್ತ್ಯ ಚಿಂಟ ಏನು ಮಾಡಿದೆ ಡೆಕೋರೇಷನ್. ಅಂದರೆ ನಾವು ಟು ಬಿ ಫ್ರ್ಯಾಂಕ್ ಹೇಳ್ಬೇಕಂದ್ರೆ ನಾವು ಅದು ಮಾಡೇ ಇಲ್ಲ, ನಮ್ಗೆ ಐಡಿಯಾನೂ ಇರಲಿಲ್ಲ. ಒಂಥರ ಡೆಕೋರೇಷನ್ ಥರ ಇಲ್ಲೆಲ್ಲ ಲೈಟ್ ಹಾಕಿ ಇಲ್ಲೆಲ್ಲ ಚಾಪೆ ಹಾಕಿ ಮಾಡಿದ್ದ. ಸೊ ಅವಾಗ ನಮ್ಮ ಮನೆ ದೇವ್ರಿಗೆ ಒಂದು ಐಡಿಯಾ ಬಂತು, ನಾವು ಯಾಕೆ ಮಾಡಬಾರ್ದು ಪಾರ್ಟಿ ಅಂತ. ಸೊ ಅದಕ್ಕೋಸ್ಕರನೇ ಎಲ್ಲರೂ ಮನೇಲಿ ಪಾರ್ಟಿ ಮಾಡ್ತಾರೆ, ಬಟ್ ನಮ್ಮ ಪಾರ್ಟಿ ಹೆಂಗಿರುತ್ತೆ ಅಂದರೆ ಟೆಂಟ್ ಹೌಸ್ ಅಲ್ಲಿ ಕೂತ್ಕೊಂಡು ಪಾರ್ಟಿ ಮಾಡೋದು. ಸೊ ಟೆಂಟ್ ಅದು ಮನೆಯೊಳಗೆ.
ಅದು ಮನೆಯೊಳಗೆ.
ಸೊ ಅದಕ್ಕೇನೆ ಪ್ಲ್ಯಾನ್ ಮಾಡಿ ಇವತ್ತು ನಮ್ಮ ಮನೆಯದವ್ರು ಇಲ್ಲ ಅಂದರೂ ಸಖತ್ತಾಗಿ ರೆಸಿಪಿಗಳು ಮಾಡೋರು ಮಾತ್ರ. ಅದು ಒಂದು ಎರಡಲ್ಲ, ಐದೈದು ಥರ. ಅದರಲ್ಲೇ ನಮ್ಮ ಅಗಸ್ತ್ಯ ನಮ್ಮ ಕುಳ್ಳುಂಗ್ ಬೇರೆ ಬೇರೆ, ಒಂದು ಜ್ಯೂಸ್ ಬೇರೆ ಐತೆ ಅಲ್ಲ. ಹಾಂ, ಅದು ನೋಡಿ ಹ್ಞೂ ಅಂತ ಒಂದು ಏನೇನಂದ್ರೆ ವಾಟರ್ ಮಿಲನ್ ಕೇಕು, ಪನ್ನೀರ್ ಟಿಕ್ಕಾ, ಮಸಾಲೆ, ಅಂದರೆ ನಮ್ಮ ಕಡೆ ಮಸಾಲೆ ಅದನ್ನು ಕಲ್ತು ಮಾಡ್ತಾರೆ ನಮ್ಮ ಮನೆ ದೇವರು.
ಹ್ಞೂ
ಮತ್ತು ಏನೇನೋ water melon cake, juice, paneer tikka ಮತ್ತು ಇದು ಬ್ರೆಡ್ ಸ್ಯಾಂಡ್ವಿಚ್.
paneer tikka, ಇದು ಹಾಂ.
ಸೊ ಬನ್ನಿ, ಏನೇನು ರೆಡಿ ಆಗೈತೆ ಎಲ್ಲ ತೋರಿಸ್ತೀನಿ. ಆಹಾ, ನೋಡ್ತಿದ್ರೆ ನನಗೇನೆ ಬಾಯಲ್ಲಿ ನೀರು ಬರ್ತೈತೆ.
ಆ್ಯಕ್ಚುಲಿ ನಾವು ತಮ್ಮನ ಬರ್ಡೇ ಸೆಲೆಬ್ರೇಟ್ ಮಾಡಾಕತ್ತೇವಿ. ಅಗು ಹೇಳು, ಹ್ಯಾಪಿ ಬರ್ಡೇ ಧ್ರುವ ಮಾಮಾನು. So this is our healthy cake. Actually ಇದು ನೋಡಕ್ಕೆ ಇಷ್ಟು ಈಸಿ ಅನ್ಸತೈತಿ, ಬರೀ ಇದ್ರ ಸ್ಕಿನ್ ತೆಗ್ಯಾಕಂದ್ರೆ ನಮ್ಮ ಮಾರ್ಯವ್ರು ಭಾಳ ಟೈಮ್ ಹಾಕ್ಯಾರು.
ಸೊ ನಮ್ಮ ಅಗಸ್ತ್ಯ ಇವತ್ತು ಮಧ್ಯಾಹ್ನ ಮಲಗಿಲ್ಲ, ಇವಾಗ ಮಲ್ಗ್ಬಿಟ್ಟವನು 1.5 ಅವರು. ಈಗ ಆಕ್ಟಿವ್ ಆಯ್ತವನೆ. ಅವನು ಆಕ್ಟಿವ್ ಆಗ್ಲಿಲ್ಲ ಅಂದ್ರೆ ನಮ್ಮ ತಲೆನೋವು.
ಹೌದು, ಅದಕ್ಕೆ ಈ ವಿಡಿಯೋ ಮಾಡಕ್ಕೂ ಬಿಡವಲ್ಲಮ್ಮ.
ಸೊ ನೋಡ್ಬೋದು ನೀವು, ಇದು ಬ್ರೆಡ್ ಸ್ಯಾಂಡ್ವಿಚ್ ಅಲ್ಲಪ್ಪೆ, ಬ್ರೆಡ್ ಸ್ಯಾಂಡ್ವಿಚು, ಮಸಾಲೆ ಮತ್ತು ವಾಟರ್ ಮೆಲನ್ ಕೇಕ್ ಹಂಗೆ ಇಟ್ಟೈತೆ.
ಹಾಂ,
ಅದು ನಮ್ಮ ಹುಡುಗ ಈಗ ಕಟ್ ಮಾಡ್ತಾನೆ. ಮತ್ತು ಅದು ಪನ್ನೀರ್ ಟಿಕ್ಕಾ ಎಕ್ಸ್ಟ್ರಾ ನಮ್ಮ ಹುಡುಗಂಗೆ, ಮತ್ತು ಜ್ಯೂಸು ಅವನಿಗೆ.
ಆಮೇಲೆ ಇದು ಗ್ರೀನ್ ಚಟ್ನಿ,
ಸೊ ಸೂಪರಾಗೈತೆ ಮಾತ್ರ.
ಇದು ವಾಟರ್ ಮೆಲನ್ದು ಮಿಲ್ಕ್ ಶೇಕು. ನಮ್ಮ tent house party ಈಗ ಸ್ಟಾರ್ಟ್ ಆಗತೈತಿ.
ಹೇಳಿ ಒಂದು ನಿಮಿಷ.
Agastya ಯಾರು ಬರ್ತಡೇ ಅದ?
ಮಾಮಂದು ದುವಾ ಮಾಮಂದು
ಆ್ಯಕ್ಚುಲಿ ಮಾಮ ಬೆಲ್ಗಾಮ್ದಾಗ ಅದಾನು. ಪ್ರತಿ ವರ್ಷ Agastya ಅಲ್ಲಿ ಒಟ್ಟ ಕೇಕ್ ಕಟ್ ಮಾಡಾಕೊಂಡು ಬಿಡತಿರ್ಲಿಲ್ಲ. ಅದಕ್ಕೆ ಇವತ್ತನು ಇಲ್ಲೇ ಹೆಲ್ದಿ ಹೆಲ್ದಿ ಕೇಕ್ ಕಟ್ ಮಾಡತಾನು. ಯಾಕಂದ್ರೆ ನಮಗೆಲ್ಲರಿಗೂ ಕೇಕ್ ಈಗ ಬ್ಯಾಡ ಆಗಿತ್ತು ಅಂದ್ಕೂಡಲೇ ಒಂದು ಹೆಲ್ದಿ ಕೇಕ್ ಪ್ಲ್ಯಾನ್ ಮಾಡ್ಕೊಂಡ್ವಿ.
ತಡಿ.
ಈಗ ನಾವು ಆ್ಯಕ್ಚುಲಿ ನಿನ್ನೆ ಮಾಡಬೇಕಿತ್ತಿತ್ತು. ನಿನ್ನೆ ನಮ್ಮ ಹೀರೋದು ಬರ್ತ್ಡೇ ಇತ್ತು. ಸೊ ನಿನ್ನೆ ಅದು ನಮ್ಮ ಮನೆ ದೇವ್ರನ್ನೇ ಅದನ್ನೆಲ್ಲ ಹೊಗೆ ಹಾಕ್ಸ್ಬಿಟ್ರು, ಅಂದರೆ ಟೆಂಟ್ನ ಹೊಗೆ ಹಾಕಿದ್ರು. ಸೊ ಅದು ರಿಟರ್ನ್ ಬರೋಷ್ಟರಲ್ಲಿ 2 ದಿನ ತಗೊಂತು. ಸೊ ಇವತ್ತು ನಾವು ನಮ್ಮ ಹೀರೋ ಬರ್ತ್ಡೇನ ನಾವು ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಆದರೆ ಇನ್ನೂ ಪಾರ್ಟಿ ದುಡ್ಡು ಬಂದಿಲ್ಲ, ಕೊಡಬೇಕು, ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ.
ಏ ನೋ ಯಾರ್ ಕೊಟ್ಟ ಮಾತನ್ನ ತಪ್ಪಲಾರೆವು.
So once again wish you many more happy returns of the day hero. ನೋಡು, ಕೇಕ್ ಅಂತೂ ಅಲ್ಲ, ಕೇಕ್ ಅಂತೂ ಕೊಡ್ಲಿಲ್ಲ, ನಾವೇ ಎಲ್ಲ ಮಾಡ್ಕೊಂಡು ತಿಂತಾ ಇದೀವಿ.
Happy birthday bro, ಯಾವಾಗ ಖುಷಿ ಇರು.
ಕಳಿಸ್ತೀನಿ, ಹಂಗೆ ನೋಡ್ಕೋ, ಫೋನ್ ಪೇ ಮಾಡ್ಬಿಡು.
ಓಕೆ ಬ್ರೋ, ಗಿಡ್ಡು ನಿನ್ ಬದಲೇ ನಿಮ್ಮ ಹಳೆಯ ದೇವರು ಕಟ್ ಮಾಡತ್ತಾರು. ಮುದ್ದು ಬಾ, ಕಟ್ ಮಾಡ.
Let's go. I wake up to a little bit of drool on my pillow, feel like it's gonna be a bad day.
Happy birthday to you, happy birthday to you, happy birthday to you Dhruva.
Birthday to you, happy birthday to you Dhruva Agastya.
Once again many more happy returns of the day hero. So ನಮ್ಮದು ಮನೇಲಿ ಜಂಗಲ್ ಫೀಲ್ ಮಾಡ್ತಾ ಇದೀವಿ. ಯಾವುದೋ ಜಂಗಲಲ್ಲಿ ಹೋಗಿ ಟೆಂಟ್ ಹಾಕೊಂಡೆ, ಫೈರ್ ಕ್ಯಾಂಪ್ ಮಾಡ್ಕೊಂಡೆ, ಮಸ್ತ್ ಆಯ್ತಾ. ನಮ್ಮ ಮಗ ಫ್ಯಾನ್ ಬೇರೆ ಕೊಟ್ಟವನೆ,
ಗಾಳಿ ಬಿಸ್ಕೊಳೈತಿ
ಗಾಳಿನೇ ಬರುತ್ತೆ, ಲೈಟು ಬರ್ತದೆ. Thank you, ಸಕ್ಕತ್ತಾಗಿ ಮಾಡಿಲ್ಲ.
ಸಂಡೇಗ. ನಾವ್ ಇಷ್ಟೆಲ್ಲ ಮಾಡ್ರನು ನಮ್ಮ ಅಗಸ್ತ್ಯ ಮಾತ್ರ ಅನ್ನ ಹಾಲ ತಿನ್ನಾಕತ್ತಾನ. ಸ್ಯಾಂಡ್ವಿಚ್ ಅದ, ಪನ್ನೀರ್ ಟಿಕ್ಕಾ ಅದ, ಮಸಾಲ ಅದ, ಫ್ರೂಟ್ಸ್ ಅದ, ಎಲ್ಲ ಐತಿ. ಅಂಡ್ ಅದಷ್ಟ ಅಲ್ದ, ಇದು ಅವ್ನ ಸಲುವಾಗಿ ಮಿಲ್ಕ್ ಶೇಕ್ ವಾಟರ್ ಮೆಲನ್ ಅದು ಇಲ್ಲ, ಅನ್ನ ಸಾರ ಹಾಲು ತಿನ್ನವು.
ಏನಕ್ಕಂದ್ರೆ ಈ ಐಡಿಯಾ ನನ್ಗಂತೂ ಇರ್ಲಿಲ್ಲ. ನಾ ಬರೀ ಏನೋ ಅಗಸ್ತ್ಯ ಟೆಂಟ್ ಕೇಳ್ದ, ಅವ್ನು ಟೆಂಟ್ ಬುಕ್ ಮಾಡಿದೆ, ಆರ್ಡರ್ ಮಾಡಿದೆ, ಬಂತು. ಬಟ್ ನಮ್ಮ ಮನೆ ದೇವ್ರು ಅಲ್ಲ, ಅವರು ಸಣ್ಣ ಸಣ್ಣ ಹಿಂಗೆ ಅನ್ನೋಷ್ಟ್ರಲ್ಲಿ ಯೋಚನೆಗಳು ಮಾಡ್ತಿರ್ತಾರೆ. ಬಟ್ ಅವರೇ ಅಂದ್ರೆ ಅಡ್ಗೆ ಮಾಡೋದು ಅವರೇ ಇದ್ರು ಬೇಜಾರು ಮಾಡ್ಕೊಳ್ಳಲ್ಲ. ಈಗ ನೋಡಿ ಇಲ್ಲಿ 5 ತರ ಮಾಡೋರೆ, ಮಸಾಲೆ ಪುರಿ, ಪನ್ನೀರ್ ಟಿಕ್ಕಾ, ಬ್ರೆಡ್ ಟೋಸ್ಟು, ಮತ್ತೆ ವಾಟರ್ ಮಿಲನ್ ಜ್ಯೂಸು, ಮತ್ತೆ ಗ್ರೀನ್ ಚಟ್ನಿ.
ಆಮೇಲೆ ಮಸಾಲೆ ಮಸಾಲೆ ಬಹಳ ಟೈಮ್ ತಗೊಳ್ತದೆ ಆಕ್ಚುಲಿ ಗ್ರೇವಿ ಎಲ್ಲ ಮಾಡ್ಬೇಕಂತೆ. ಬಟ್ ಖುಷಿ ಆಗತೈತಿ.
ವಿಡಿಯೋ ನಿನ್ನೆ ಮಾಡ್ಬೇಕಂತ ಪ್ಲಾನ್ ಇತ್ತು, ಬಟ್ ನಮ್ ಟೆಂಟ್ ಹೌಸ್ ವರ್ಕ್ ಆಗ್ಲಿಲ್ಲ ಅನ್ನತ್ಲೆ ಇವತ್ ಮಾಡಾಕತ್ತೀವಿ. ತಮ್ಮನ್ ಬರ್ಡೇ ಇನ್ನೂ ಆಯಿತು ಅಂಡ್ ನಾವು ಭಾಳ ಮಸ್ತ್ ಕ್ಯಾಂಡಲ್ ಲೈಟ್ ಡಿನ್ನರ್ ಅಂತಾರಲ್ಲ, ಅದ್ ನಮಗ್ ಮನಿ ಒಳಗನ ಒಂದ್ ಟೆಂಟ್ ಹೌಸ್ ಒಳಗನ ಕ್ಯಾಂಡಲ್ ಡಿನ್ನರ್ ನ ಅರೇಂಜ್ ಮಾಡ್ಕೊಂಡಂಗ ಆಗೈತಿ. ಸೊ ಖುಷಿ ಪಡ್ಲಿಕ್ಕೆ ಮನಸ್ಸ ಖುಷಿ ಇತ್ತಂದ್ರ, ಒಳ್ಳೆ ಯೋಚನೆಗಳು ಇದ್ವು ಅಂತಂದ್ರ ಎಲ್ ಬೇಕಾದಲ್ಲೂ ಖುಷಿ ಪಡ್ಬೋದು. ಸೊ ಹರಿ ಅವ್ರು ಏನ್ ಹೇಳಕ್ ಇಷ್ಟಪಡ್ತೀರಿ ನಮ್ಮ ವಿಡಿಯೋದಲ್ಲಿ?
ಸೊ ಇಷ್ಟು ಹೇಳ್ತಾ ನಾವೀಗ ಊಟ ಸ್ಟಾರ್ಟ್ ಮಾಡ್ತೀವಿ.
Yes,
ಯಾಕಂದ್ರೆ ಇಷ್ಟೆಲ್ಲ ಇರ್ಬೇಕಾದ್ರೆ ಇನ್ನು ಮಾತಾಡ್ತಿದ್ರೆ ಅವೆಲ್ಲ ಅದು ಆ ಆಸೆಗಳು ಇದ್ದಾಗ್ಲೇನೆ ತಿನ್ಬಿಡ್ಬೇಕು.
waiting for us. ನನಗೂ ಹಂಗ ಅನ್ಸಾತೈತೆ actually.
ಬಿಸಿ ಎಲ್ಲ ಆರೋಯ್ತದ ಬೇರೆ. ಅದಕ್ಕೆ ನಾವು ಫಸ್ಟ್ ಬಾರಿಸ್ಬಿಡೋಣ.
Bye guys, bye bye.